ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ದೇಶಗಳು ಸಹ ಈಗ bitcoin ಖರೀದಿ ಮಾಡುವ ವಿಚಾರವಾಗಿ, bitcoin ಮೈನಿಂಗ್ ಮಾಡುವಂತ ವಿಚಾರವಾಗಿ ತಮ್ಮ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಭೂತಾನ್ ದೇಶದ ಹತ್ರ 13,000ಕ್ಕೂ ಹೆಚ್ಚು bitcoin ಇದೆ ಅಂತ ಹೇಳಿ ಈಗ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ವರದಿ ಮಾಡಿದ್ದಾವೆ. ಇದರಲ್ಲಿ ಅತಿ ಹೆಚ್ಚು bitcoin ಬಂದಿರತಕ್ಕಂಥದ್ದು bitcoin ಮೈನಿಂಗ್ ಪ್ರೊಸೆಸ್ ಇಂದ. ಹಲವಾರು ವರ್ಷಗಳ ಹಿಂದೆಯೇ ಭೂತಾನ್ ಸೀಕ್ರೆಟ್ ಆಗಿ ಮೈನಿಂಗ್ ಮಾಡ್ತಾ ಇದೆ ಅಂತ ಹೇಳಿ ಬಹುತೇಕ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಈಗ ಆಲ್ರೆಡಿ ಜಗತ್ತಿಗೆ ಗೊತ್ತಿರೋ ಹಾಗೆ ಎಲ್ ಸಾಲ್ವಡಾರ್ ದೇಶ ಅಧಿಕೃತವಾಗಿ bitcoin ಅನ್ನು ಲೀಗಲ್ ಟೆಂಡರ್ ಮಾಡಿದೆ. ಅಧಿಕೃತವಾಗಿ ಸರ್ಕಾರವೇ bitcoin ಮೈನಿಂಗ್ ಮಾಡ್ತಾ ಇದೆ. ಅಧಿಕೃತವಾಗಿ ಸರ್ಕಾರವೇ ಪ್ರತಿದಿನ ಒಂದೊಂದು bitcoin ಅನ್ನು ಖರೀದಿ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ countries are showing interest in adopting bitcoin as part of their broader strategy. So Bhutan ದೇಶ ಎಲ್ಲಿದೆ ಅಂತ ಗೊತ್ತಲ್ವಾ? ಭಾರತದ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಸಣ್ಣ ದೇಶ ಭೂತಾನ್. ಭೂತಾನ್ bitcoin ಹೋಲ್ಡಿಂಗ್ಸ್ ಅಂತ ಸಿಂಪಲ್ ಆಗಿ ಗೂಗಲ್ ಸರ್ಚ್ ಮಾಡಿದ್ರೆ ನಿಮ್ಗೆ ಅನೇಕ ಆರ್ಟಿಕಲ್ ಸಿಗುತ್ತೆ. ಅದರಲ್ಲಿ ಒಂದು ಆರ್ಟಿಕಲ್ ನಾನು ರೆಫರ್ ಮಾಡ್ತಾ ಇದ್ದೀನಿ. ಯಾಹೂ ಫೈನಾನ್ಸ್ ಅವರು ರಿಪೋರ್ಟ್ ಮಾಡಿರ್ತಕ್ಕಂಥ ವರದಿ ಆಧಾರದ ಮೇಲೆ ಹೇಳೋದಾದ್ರೆ ಭೂತಾನ್ ಹತ್ರ 13,000ಕ್ಕೂ ಹೆಚ್ಚು bitcoin ಇದೆ. ಅದರ ಈಗಿನ worth $750 million as of 21/9/2024. ಇದನ್ನ ವೆರಿಫೈ ಮಾಡಿರ್ತಕ್ಕಂಥದ್ದು ಬ್ಲಾಕ್ ಚೈನ್ ಅನಾಲಿಟಿಕ್ಸ್ ನ ಕಂಪನಿ ಅರ್ಕಾಮ್ ಇಂಟೆಲಿಜೆನ್ಸ್ ಅಂತ. ಸೊ ಒಟ್ಟಾರೆಯಾಗಿ ಭೂತಾನ್ ಹತ್ರ 13,000 bitcoin ಇದೆ. So globally overall government holdings of bitcoin ಅಲ್ಲಿ ಭೂತಾನ್ ಒಂದು ಸಣ್ಣ ದೇಶ ಆಗಿದ್ರೂ ಸಹ 4ನೇ ಪೊಸಿಷನ್ ಅಲ್ಲಿ ನಿಲ್ತಾ ಇದೆ. ಬ್ಲೂಮ್ಬರ್ಗ್ ಸಹ ಒಂದು ಆರ್ಟಿಕಲ್ ಬಂದಿತ್ತು ಏಪ್ರಿಲ್ 2024ರಲ್ಲಿ, Bhutan to upgrade bitcoin mining in Himalayas as halving looms. ಕಳೆದ ಏಪ್ರಿಲ್ 2024ರಲ್ಲಿ ಹಾವಿಂಗ್ ನಡೀತು. ಅದನ್ನ ನಾನು ನಮ್ಮ ಯೂಟ್ಯೂಬ್ ಚಾನೆಲ್ ಕೂಡ ಲೈವ್ ಆಗಿ ಕ್ಯಾಪ್ಚರ್ ಮಾಡಿದ್ದೆ. ಆ ಸಮಯದಲ್ಲಿ ಒಂದು ಶಾರ್ಟ್ ಕೂಡ ಮಾಡಿ ನಾನು ಅಪ್ಡೇಟ್ ಮಾಡಿದ್ದೆ, ಹೇಗೆ ಭೂತಾನ್ ದೇಶ ಮೈನಿಂಗ್ ಮುಖಾಂತರ ತಮ್ಮಲ್ಲಿರ್ತಕ್ಕಂಥ bitcoin ಹೋಲ್ಡಿಂಗ್ ನ ಇನ್ಕ್ರೀಸ್ ಮಾಡ್ತಿದೆ ಅಂತ ಹೇಳಿ. ಸೊ ಆ ಟೈಮಲ್ಲಿ ಬಂದಿರತಕ್ಕಂಥ ಆರ್ಟಿಕಲ್ ಇದನ್ನು ಕೂಡ ರೆಫರೆನ್ಸ್ ಮಾಡ್ತಾ ಇದ್ದೀನಿ. bitcoin ಹಾವಿಂಗ್ ಆದ್ಮೇಲೆ bitcoin ಏನ್ ಸಬ್ಸಿಡಿ ಬರುತ್ತಲ್ಲ ಹೊಸ ಇಶ್ಯೂಯನ್ಸ್, ಅದು ಅರ್ಧಕ್ಕಷ್ಟು ಕಟ್ ಆಗುತ್ತೆ. ಹಾಗಾಗಿ ಭೂತಾನ್ ಅವರು ತಮ್ಮಲ್ಲಿರ್ತಕ್ಕಂಥ bitcoin ಮೈನಿಂಗ್ ಇನ್ಫ್ರಾಸ್ಟ್ರಕ್ಚರ್ ನ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬ್ಲೂಮ್ಬರ್ಗ್ ಅಲ್ಲಿ ಆರ್ಟಿಕಲ್ ಬಂದಿತ್ತು. ಅದು ಏಪ್ರಿಲ್ 2024ರಲ್ಲಿ ಬಂದಿರತಕ್ಕಂಥದ್ದು. ಆ ಸಮಯದಲ್ಲೇ ಹಾವಿಂಗ್ ಕೂಡ ಆಯಿತು. ಸೊ ಭೂತಾನ್ ದೇಶದ ಹತ್ರ 13,000 bitcoin ಇದೆ ಅನ್ನೋದಾದ್ರೆ ಅವರ ಒಟ್ಟಾರೆ ಪಾಪ್ಯುಲೇಷನ್ ನೋಡೋದಾದ್ರೆ ಸುಮಾರು 7.82 lakhs as of 2022. ಇದನ್ನ ರೌಂಡ್ ಆಫ್ ಮಾಡಿ ಸುಮಾರು 8 ಲಕ್ಷ ಅಂತ ಅನ್ಕೊಂಡ್ರು ಒಂದು ಸಣ್ಣ ಮ್ಯಾಥಮೆಟಿಕ್ ಕ್ಯಾಲ್ಕುಲೇಷನ್ ಮಾಡೋಣ. ಒಟ್ಟಾರೆ ಪಾಪ್ಯುಲೇಷನ್ 8 ಲಕ್ಷ ಅಂತ ಅನ್ಕೊಂಡ್ರೆ ಅವರ ದೇಶದ ಹತ್ರ ಇರ್ತಕ್ಕಂಥದ್ದು 13,000 bitcoin. ಸೊ ಒಂದ್ bitcoin ಅಲ್ಲಿ 100 ಮಿಲಿಯನ್ ಸತೋಶಿಸ್ ಇರುತ್ತೆ. ಹಾಗಾಗಿ 13,000 bitcoin ಅಂದ್ರೆ ಈ ಒಂದು ದೊಡ್ಡ ನಂಬರ್ ಏನ್ ಕಾಣ್ತಿದೆಯಲ್ಲ, ಇಷ್ಟು ಸತೋಶಿಸ್ ಈಗ ಭೂತಾನ್ ಹತ್ರ ಇದೆ. ಸೊ ಸತೋಶಿಸ್ ಪರ್ ಸಿಟಿಸನ್, ಪ್ರತಿ ವ್ಯಕ್ತಿಯ ಆಧಾರದ ಮೇಲೆ ಎಷ್ಟು ಸತೋಶಿಸ್ ಅಂತ ನೋಡೋದಾದ್ರೆ ಇಷ್ಟು ದೊಡ್ಡ ಮೊತ್ತದ ಸತೋಶಿಸ್ ಡಿವೈಡೆಡ್ ಬೈ 8 ಲಕ್ಷ ಜನ. ಓಕೆ, ಇದನ್ನ ಡಿವೈಡ್ ಮಾಡಿದ್ರೆ 16,25,000 ಚಿಲ್ಲರೆ ಸತೋಶಿಸ್ ಬರುತ್ತೆ, ಅಂದ್ರೆ ಪರ್ ಸಿಟಿಸನ್. ಇವತ್ತಿನ ಬೆಲೆ ನೋಡಿದರೆ ಆಸ್ ಆಫ್ 21/9/2024 ಪ್ರತಿಯೊಬ್ಬ ವ್ಯಕ್ತಿಗೆ ಸುಮಾರು 85,000 ರೂಪಾಯಿ ಇಂಡಿಯನ್ ರುಪಿಯಲ್ಲಿ ಅಥವಾ 1,000 US dollar ಆಗುತ್ತೆ. ಇದು nation state global bitcoin adoption ಅಲ್ಲಿ ಒಂದು ಪ್ರಮುಖ ಹೆಜ್ಜೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಭೂತಾನ್ ಒಂದು ಸಣ್ಣ ದೇಶ, ಆದರೂ ಕೂಡ bitcoin ಅನ್ನ ಖರೀದಿ ಮಾಡಿ ಫಿಯೇಟ್ ಕರೆನ್ಸಿ ಸಿಸ್ಟಮ್ ಏನಿದೆ ಅದಕ್ಕೆ ಸಡ್ಡು ಹೊಡಿತಾ ಇದೆ. ತಮ್ಮ ಹತ್ರ ಇರ್ತಕ್ಕಂತಹ bitcoin ಅನ್ನ ಜಾಸ್ತಿ ಮಾಡ್ಕೊಳ್ತಾ ಇದೆ. ಇನ್ ರಿಟರ್ನ್ ತಮ್ಮ ಬೈಯಿಂಗ್ ಪವರ್ ಅನ್ನ, ಅಂದ್ರೆ ಪರ್ಚೇಸಿಂಗ್ ಪವರ್ ನ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂತಂದ್ರೆ fiat currency continue to lose its purchasing power. ಈ ವಿಡಿಯೋದಲ್ಲಿ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಧನ್ಯವಾದಗಳು.